ಕ್ಲಾಸ್ಮೇಟ್ ಆದಂಥ ಪ್ರಕಾಶ್ ಕೋಳಿವಾಡ ಅವರು ಅವ್ರ ಅಮೃತ ಹಸ್ತದಿಂದ ಓಪನ್ ಮಾಡಿ ಹೋಗಿದ್ರು. ಅಂದ್ರೆ ಅವ್ರ ಹಸ್ತ ಇಷ್ಟು ಚಲೋ ಐತಲ್ಲ, ಒಟ್ಟ ಯಾವುದೇ ಕಾರ್ಯಕ್ಕೂ ನಮಗೆ ನಿರ್ವಿಘ್ನ ಆಗಲಿಲ್ಲ ಹಂಗೆ. ಒಟ್ಟೆ CC ಪಾಲ್ರಾತು ಮತ್ತು ನಮ್ಮ ಪ್ರಕಾಶ್ ಕೋಳಿವಾಡ ಅವರು ಮತ್ತೆ 6 ತಿಂಗಳದೊಳಗೆ ಆಗತ್ತೆ ಅವರು ನನಗೆ ಕೇಳಿದರು, ಇಷ್ಟು ಜಲ್ದಿ ಹೆಂಗಾಯಿತು ಭವನ ಅಂತಂದು. ಎಲ್ಲಿ ಗೌಡ್ರ ಮತ್ತು ನಿಮ್ಮ ಒಂದು ಕೈಯ ಹೆಂಗೈತಿ ಹಂಗದ್ದಾಗ ಮತ್ತು ಅದು ನಿಂದ್ರದಿಲ್ಲ ಅಂತ ಹೇಳಿದ್ರು. ಅದಕ್ಕೆಲ್ಲ ಕಾರಣ ನಮ್ಮ ಸಮಾಜ ಬಾಂಧವರು, ಹಿರಿಯರು, ದೇವರ ಒಂದು ಆಶೀರ್ವಾದ. ಎಲ್ಲರೂ ಎಲ್ಲರೂ ಹೋಗ್ರಿ, ಅದೇನು ಹಣದ ಹೊಳೆನ ಹರಿಸಿದ್ರಿ. ಎಲ್ಲಿ ಯಾವ ಊರಿಗೆ ಹೋದ್ರೂ ಪ್ರತಿಯೊಬ್ಬರು 10,000 ಅಂದ್ರೆ 20,000 ಕೊಟ್ಟರು, 1 ಲಕ್ಷ ಅಂದ್ರೆ 5 ಲಕ್ಷ ಕೊಟ್ಟರು, 5 ಲಕ್ಷ ಕೊಟ್ಟರು, ಮತ್ತು ನಿನ್ನ ಬಂದು 10 ಲಕ್ಷ 10,000 ಅಂದರು. ಅಂದರೆ ಹಣದ ಹೊಳೆ ಅಂದ್ರೆ ನನ್ನ ಮ್ಯಾಗಿರುವಂಥ, ನಮ್ಮ ಕಮಿಟಿ ಮ್ಯಾಗಿರುವಂಥ ವಿಶ್ವಾಸ ಅತಿಯಾಗಿತ್ತು. ಅದು ನಾಮದೇವ್ ಸಿಂಪಿ ಸಮಾಜ ಒಂದು ಅನ್ನೋದನ್ನು ಪ್ರತಿಯೊಂದು ತಾಲೂಕಿಗೆ ಹೋದಾಗ ನೀವು ಬರ್ಮಾಡ್ಕೊಂಡಂಥ ರೀತಿ, ರಾತ್ರಿ 10-11 ಗಂಟೆ ಎಲ್ಲ ಆಗಿದ್ದು. ನಾವು ಹೋದಾಗ, ಪ್ರವಾಸಕ್ಕೆ ಹೋದಾಗ 10-11 ಗಂಟೆ ಆದ್ರೂ ಒಂದು ಬೆಳಿಗ್ಗೆ ನಾವು 8:30 ಪ್ರಾರಂಭ ಮಾಡಿ ರಾತ್ರಿ 11 ಗಂಟೆಗೆ ಮುಗಿಸ್ತಿದ್ವಿ. 11 ಗಂಟೆ ಮುಗಿಸಿದ್ರು ಅದನ್ನೆಲ್ಲ ಕಾಯ್ತಾ ಕೂತಾ ಇದ್ರಲ್ಲ, ಆ ನಿಮ್ಮ ಆಸಕ್ತಿ, ನೀವು ಕೊಟ್ಟಂಥ ಹಣ ಇವತ್ತು ಈ ಥರ ಬಂದಿದೆ. ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಸಮಸ್ತ ಕರ್ನಾಟಕ ರಾಜ್ಯದ ನಾಮದೇವ ಸಿಂಪಿ ಸಮಾಜದವರು ಹಾಗೂ ಸರ್ಕಾರದಿಂದ ನಮ್ಗೆ ಸ್ವಲ್ಪ ಬಂದೈತಿ, ಬಂದಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಇನ್ನೂ 1 ಕೋಟಿ ಕೊಟ್ಟ ಬರ್ತೇನೆ ಅಂತ ಹೇಳಿದರು. ಇವತ್ತು ಆರೋಗ್ಯದಲ್ಲಿ ಏನೋ ಸ್ವಲ್ಪ ಏರ್ಪೇರ್ ಆಗಿದ್ದಕ್ಕೆ ಅವ್ರು ಬರಲಿಲ್ಲ. ಅವ್ರ ಪರವಾಗಿ ಈಗ ನಮ್ಮ ನಾಗರಾಜ್ ಯಾದವ್ ಸರ್ ಮಾತಾಡಿ ಅದನ್ನೆಲ್ಲ ಸರಿಯಾಗಿ ನಮ್ಮ ಧ್ವನಿಯನ್ನು ಸೇರಿಸುವಂಥ ಒಬ್ಬ ವ್ಯಕ್ತಿ ಅಂದರೆ ಅದು ನಾಗರಾಜ್ ಯಾದವ್ ಅವರು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ತೀರ್ಥ ಹಂಗೆ ಆಗೋದಿಲ್ಲ, ಅದು ಯಾರು ಹೇಳಬೇಕು ಯಾರು ಕೊಡಬೇಕು ಅದು ಕೊಟ್ಟಾಗನ ತೀರ್ಥ ಆಗ್ತದೆ, ಶಂಖದಿಂದ ಬಂದಾಗನ ತೀರ್ಥ ಅಂತ. ಈಗ ನಾರಾಯಣ ಕೋಪಣ್ಣ ಹೇಳಿದ್ರೆ ಅವ್ರಿಗೆ ಧ್ವನಿ ಕೇಳಿಲ್ಲ ಅನ್ನಿಸ್ತದೆ, ಯಾಕಂದ್ರೆ ಬರ್ಬೇಕಾಗಿತ್ತು. ಹಿಂದುಳಿದ ವರ್ಗದ ಒಂದು ದೊಡ್ಡ ಸಮಾಜದ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಭಾಗವಹಿಸ್ಬೇಕಾಗಿತ್ತು. ನಾನು ಅವ್ರು ಭಾಗವಹಿಸ್ತಾರಂತಂದೇಳಿ ಭಾಳ ಅಪೇಕ್ಷೆ ಪಟ್ಟಿದ್ದೆ. ಯಾಕಂದ್ರೆ ನಾ ಬಂದೇ ಬರ್ತೇನೆ, ನಿನಗೊಂದು ಕೋಟಿ ರೂಪಾಯಿ ಕೊಟ್ಟು ಬರ್ತೇನೆ ಅಂತ ಹೇಳಿದರು. ಅದು ಸ್ವಲ್ಪ ನನಗೆಲ್ಲೋ ಒಂಥರ ಮನಸ್ಸಿನಲ್ಲಿ, ಯಾಕಂದ್ರೆ ಇವತ್ತು ನಾವು ನಾಮದೇವ್ ಸಿಂಪಿ ಸಮಾಜದವರು ಪ್ರಕಾಶ್ ಕೋಳಿವಾಡ ಇರ್ಬೋದು ಅಥವಾ ನಮ್ಮ ಶಿಶುಪಾಲ್ರಿಂದ ನಾವು ಒಳಗೆ ಹೋಗ್ಬೇಕು. ನಮ್ಮ ಹತ್ರ ಭಾಳ ಮಂದಿಗೆ ಇವತ್ತು ನಮ್ಮ ಗೌರವಾಧ್ಯಕ್ಷರಂತಾರೆ ಹೋಗ್ಬೋದು, ಬಟ್ ನಮ್ಮಂಥ ಸಾಮಾನ್ಯರು ಹೋಗ್ಬೇಕಂದ್ರೆ ಅಸೆಂಬ್ಲಿ ಒಳಗೆ ಹೋಗ್ಬೇಕಂದ್ರೆ ಯಾರ್ದಾರ ಒಂದು ಲೆಟರ್ ತೊಗೊಂಡು ಹೋಗ್ಬೇಕು, ಅಂಥ ಪರಿಸ್ಥಿತಿ ನಮ್ಮದು ಸಮಾಜದ್ದಾಗಿದೆ. ಅದಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಇನ್ನಾದರೂ ಒಗ್ಗಟ್ಟಾಗಬೇಕು, ಎಲ್ಲರೂ ಸೇರಿ ಒಗ್ಗಟ್ಟಾದಾಗ ನಮ್ಮ ಧ್ವನಿಯನ್ನು ನಾಗರಾಜ್ ಯಾದವ್ ಅವರು ಹೇಳಬೇಕು, ಅಲ್ಲಿ ಕೂಗಿ ಹೇಳ್ಬೇಕು. ನಾಮದೇವ್ ಸಿಂಪಿ ಸಮಾಜಕ್ಕೂ ಒಂದು ಗೌರವ ಸಿಗಬೇಕಲ್ಲಿ. ಎಲ್ಲಿ ವಿಧಾನಸಭೆಯಲ್ಲಿ ನಮ್ಗೆ ಒಂದು MLC ಆಗಲಿ, ಒಂದು ಕೆಲವೊಂದು ನಮ್ಮ ಬೇಡಿಕೆಗಳದು ಅಂದ್ರೆ ನಮ್ಮ ದಿಲ್ಲಿ ಮಠ ಎಲ್ಲ ತಾಲೂಕಿನಲ್ಲಿ ಇವತ್ತು ಉಪಮುಖ್ಯಮಂತ್ರಿಗಳಿದ್ರೆ ನಾನು ಹೇಳ್ಬೇಕಂತ ಮಾಡಿದ್ದೆ, ಎಲ್ಲ ತಾಲೂಕಿನಲ್ಲೂ ನಾಮದೇವ್ ಭವನ ಕಟ್ಟಬೇಕು, ನಾಮದೇವ್ ಭವನಗಳು ಪ್ರತಿಯೊಂದು ರಾಜ್ಯದ ತಾಲೂಕಿನಲ್ಲಿ ನಾಮದೇವ್ ಭವನಗಳು ಆಗಬೇಕು ಅಂತಂದೇಳಿ ಒತ್ತಾಯ ಮಾಡೋರಿದ್ವಿ ಇವತ್ತು ನಾವು. ಬಟ್ ಮುಖ್ಯಮಂತ್ರಿಗಳು ಇಲ್ಲ, ಆ ಧ್ವನಿಯನ್ನು ನಾಗರಾಜ್ ಯಾದವ್ ಸರ್ ಮುಟ್ಟಿಸ್ಬೇಕು ಅಂತಂದು ಹೇಳ್ತೀನಿ. ಅದೇ ರೀತಿ ನಮಗೊಂದು ನಿಗಮ ಮಂಡಳಿ ಬೇಕಾಗಿದೆ. ನಮ್ಮ ಸಮಾಜಕ್ಕೆ ಎಲ್ಲವಕ್ಕೂ ನಿಗಮ ಮಂಡಳಿ ಅದಾವೆ, ಬಟ್ ನಮ್ಮ ನಾಮದೇವ್ ಸಿಂಪಿ ಸಮಾಜಕ್ಕೆ ನಿಗಮ ಮಂಡಳಿ ಇಲ್ಲ. ನಿಗಮ ಮಂಡಳಿನೂ ಆಗ್ಬೇಕು ಅಂತಂದೇಳಿ ಈ ಈ ಈ ವೇದಿಕೆಯಲ್ಲಿ ನಾನು ಹಿರಿಯರಲ್ಲಿ ಒತ್ತಾಯ ಮಾಡ್ತೀನಿ. ಅದೇ ರೀತಿ ನಮ್ಮ ಶಿಕ್ಷಣ ಸಂಸ್ಥೆಗಳೇ ಇಲ್ಲ, ನಾವು ಯಾವ್ಯಾವಿಲ್ಲ, ಇಂಜಿನಿಯರಿಂಗ್ ಇಲ್ಲ, ವೈದ್ಯಕೀಯ ಇಲ್ಲ, ಪಾಲಿಟೆಕ್ನಿಕ್ ಇಲ್ಲ, ಇಂಥ ಕಾಲೇಜ್ಗಳಿಗೆ ಪರ್ಮಿಷನ್ ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ನಾಗರಾಜ್ ಯಾದವ್ ಹಿಂದುಳಿದವರು ಮತ್ತು CC ಪಾಟೀಲರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಂತ ಪ್ರಕಾಶ್ ಕೋಳಿವಾಡವರು ಪ್ರಯತ್ನ ಪಡಬೇಕು ಅಂತಂದೇಳಿ ಅವರಲ್ಲಿ ಮನವಿಯನ್ನು ಮಾಡ್ತೀನಿ. ಅದೇ ರೀತಿ ಇವತ್ತು ಇದ್ರ ಹಿಂದ್ಗಡೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ನಮ್ಮ ರಾಮ್ ಪ್ರಕಾಶ್ ಇರ್ಬೋದು, ನಮ್ಮ ಇಡೀ ತಂಡ, ಈ ಬೆಂಗಳೂರಿನ ಇಡೀ ತಂಡ ಇರ್ಬೋದು. ಈ ಒಂದು ಸುಂದರವಾದ ಭವನ್ ಬರ್ಬೇಕಂದ್ರೆ ನಮ್ಮ ದಾವಸ್ಕರ್, ಸತೀಶ್ ದಾವಸ್ಕರ್ ನಿಜವಾಗ್ಲೂ ಜೋರಾದ ಚಪ್ಪಾಳೆ ಅಂತ ತಟ್ಟಿದ್ರೆ ಅವರು ತಮ್ಮ ಈ ಭವನವನ್ನು ನಾವು ಎಷ್ಟು ಕೊಟ್ಟ ದುಡ್ಡು ಅಷ್ಟು ಇಸ್ಕೊಂಡು ಮತ್ತು ಆಮೇಲೆ ಇಸ್ಕೊತೀನಿ ಅಂತಂದೇಳಿ ತಮ್ಮದೇ ಆದ ಕೊಡುಗೆಯನ್ನು ನಮಗೆ ಆಫೀಸು ಮತ್ತು ದೇವಸ್ಥಾನವನ್ನು ಫ್ರೀಯಾಗಿ ಕಟ್ಟಿಕೊಟ್ಟಿದ್ದಾರೆ. ಯಾರು? ನಮ್ಮ ಸತೀಶ್ ದಾವಸ್ಕರ್ ಅವರ ಕುಟುಂಬ. ಈ ರೀತಿ ಎಲ್ಲ ಮುಂದೆ ಬಂದಾಗ ಎಲ್ಲರೂ ದುಡ್ಡು ಕೊಟ್ಟಾಗ ಈಗ ನಮ್ಮ ಹೆಮ್ಮೆ, ನಮ್ಮ ಸಮಾಜ ಬೆಳಿಬೇಕಪ್ಪ ಅನ್ನೋದೆಲ್ಲ ಬಂದಿದೆ. ಉಪಾಧ್ಯಕ್ಷರಾದಂಥ ರಾಮ್ ಪ್ರಕಾಶ್ ಕಟೇರವರು ಇವತ್ತೊಂದು ಭಾಳ ಒಳ್ಳೆ ಸಂದೇಶವನ್ನು ನಿಮಗೆ ಕೊಟ್ಟರು. ಇದರಿಂದ ಇನ್ನು ಮೇಲೆ ಪ್ರತಿ ವರ್ಷ ನಮಗೂ ಕೋಟಿಗಟ್ಟಲೆ ಆದಾಯ ಬರ್ತದೆ. ಆದ್ರೆ ನಾವು ಹೋಗಿ ಡಿಪಾಸಿಟ್ ಅಂತ ಇಡೋದಿಲ್ಲ ನಾವು ಈ ಕಮಿಟಿಯವರು. ಮುಂದಿನ ದಿನಗಳಲ್ಲಿ ಯಾವ ಊರಿನೊಳಗೆ ಡೆವಲಪ್ಮೆಂಟ್ ಮಾಡೋದಿದೆ, ಯಾರಿಗೆ ಆರ್ಥಿಕ ಸಬಲೀಕರಣ ಇಲ್ಲ, ಯಾರಿಗೆ ದೇವಸ್ಥಾನ ಇಲ್ಲ. ಸುಮಾರು ಇವತ್ತು ನಾನು ಹಾವೇರಿಯಲ್ಲಿ ನೋಡಿದೆ, ಇನ್ನೂ ದೇವಸ್ಥಾನವೂ ಇಲ್ಲ, ಒಂದು ಜಾಗನೂ ಇಲ್ಲ ಹಾವೇರಿ ಅಂತ ಡಿಸ್ಟಿಕ್ಕಿಗೆ. ಅದು ಭಾಳ ಖೇದ ಅನಿಸ್ತದೆ ನನಗೆ. ಅಂದ್ರೆ ರಾಜ್ಯವ್ಯಾಪಿ ನಾನೀಗ ಅಡ್ಡಾಡಿ ಬಂದಾಗ ಎಲ್ಲೆಲ್ಲಿ ಏನೇನಾಗಿದೆ, ಎಷ್ಟು ಕಷ್ಟ ಇದೆ, ಯಾರಿಗೆ ಏನು ನೋವಿದೆ, ಅದು ಸ್ವಲ್ಪ ಮಟ್ಟಿಗೆ ನಾನು ಕೇವಲ 95% ತಿಳ್ಕೊಳ್ಳಿಲ್ಲ, ಒಂದು 5% ಮಾತ್ರ ತಿಳ್ಕೊಂಡಿದ್ದೀನಿ. ಆದರೆ ಇನ್ನೂ
ನಾಗರಾಜ್ ಯಾದವ್ ನನಗೆ ತುಂಬ ಅನುಭವ ಕೊಟ್ಟರು ಅಂತ. ನಾನು ಕರೆದ ತಕ್ಷಣ ಬರೀ ಫೋನ್ ಗೌರವ ಕೇಳಿದ ಬಂದಿರೋರು ಇವತ್ತು ನನ್ನ ಸ್ನೇಹಕ್ಕೋಸ್ಕರ. ಅವ್ರು ಯಾಕಂದರೆ ಹಿಂದುಳಿದ ಬಗ್ಗೆ ಯಾವಾಗಲೂ ಅವ್ರ ಗೌರವ, ಒಂದು ನೇರವಾಗಿ ಮಾತಾಡೋಂಥ ಪ್ರವೃತ್ತಿ. ನಾನು ಹೇಳಿದೆ 1 ಕೋಟಿ ರೂಪಾಯಿ ಹಣನ ನಮ್ಮ ಕೋಳಿವಾಡ ಸಾಹೇಬರು ಕೇಳಿದ್ರಂತ ಕೊಡ್ತೀನಿ ಸಿದ್ದರಾಮಯ್ಯ ಒಪ್ಕೊಂಡಾಗ, ಸಾಹೇಬ್ರೆ ಒಂದೆರಡು ವಿಚಾರ ತಾವು ಹೇಳಿಲ್ಲ. ನಮ್ಮ ಸಮಾಜಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಕೇಳಿದ ತಕ್ಷಣ ನಾನು ಅಧ್ಯಕ್ಷ ಆದಾಗ, ನಾನು ವಾಣಿಜ್ಯ ಮಂಡಳಿ ಅಧ್ಯಕ್ಷ 50 ಲಕ್ಷಗಳನ್ನು ಕೊಟ್ಟು ಬಿಟ್ಟಿದ್ದಾರೆ ಸರ್. ಅದಾದ ನಂತರ 25 ಲಕ್ಷವನ್ನು ಕೂಡ ಕೊಟ್ಟಿದ್ದಾರೆ. ಕೇಳಿದ್ರು, ಇನ್ನೂ ಎಷ್ಟು ಬೇಕಪ್ಪ ನಿನಗೆ ಅಂತ ಕೇಳಿದ್ರು. ಇನ್ನೂ 1 ಕೋಟಿ ಕೊಡುವಂಥ ಸಂದರ್ಭದಲ್ಲಿ ಆ ಸರ್ಕಾರ ಘೋಷಿಸ್ತಾರೆ ಅಷ್ಟೇ ಸರ್. ಯಾವತ್ತು ಹಿಂದುಳಿದರ ಬಗ್ಗೆ ಯಾವತ್ತು ಯಾವಾಗಲೂ ಸಿದ್ದರಾಮಯ್ಯ ಅವರು ಕೊಡುವಂಥ ಕೊಡುಗೆ ಬಗ್ಗೆ ನಮಗ CC Patil Saheb ಹೇಳಿದ್ರು. ಯಾವಾಗಲೂ ಅವರು ಕೂಡ ಒತ್ತಾಯ ಮಾತಾಡೋದು, ಅವರು ಕೂಡ ಕೊಟ್ಟಿದ್ದಾರೆ. ತದನಂತರ 75 ಲಕ್ಷ ಕೊಟ್ಟಾಗ ಸರ್ ನಮ್ಮ ಜಯಮಾಲಾ ಮೇಡಮ್ ಕೂಡ 10 ಲಕ್ಷ ಕೊಟ್ಟಿದ್ದಾರೆ ಸರ್. ಆಮೇಲೆ ರೇವಣ್ಣ ಸಾಹೇಬರು ಕೂಡ 5 ಲಕ್ಷ ಕೊಟ್ಟಿದ್ದಾರೆ ಸರ್. ಆಮೇಲೆ ನಮ್ಮ ರಾಮಚಂದ್ರ ಗೌಡರು ಕೂಡ ಕೊಟ್ಟಿದ್ದಾರೆ ಸರ್. ಇದು ಈ ವಿಚಾರ ನಾಗರಾಜ್ ಯಾದವ್ ಅವರು ಭಗವಂತನ ಪ್ರೇರಣೆ ಏನಾಯ್ತು ಅವರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಪಾಂಡುರಂಗನ ಇಚ್ಛೆಯಂತೆ ಅವ್ರು ಕೊಟ್ಟರು ಕೊಡ್ಬೋದು. ಯಾಕಂದರೆ MLC fund ಇದ್ದೇ ಇರುತ್ತೆ. ಬಹುಶಃ ನಮ್ಮ ಕಟ್ಟಡಕ್ಕೆ ಭಾಳ ಕಷ್ಟಪಟ್ಟು ಹೋರಾಟ ಮಾಡಿ ತಂದಿದ್ದಾರೆ ಸರ್. ಈ ಕಟ್ಟಡಕ್ಕೆ ಸರ್ ಇದು BDA ಇದಾಯ್ತು ಲೀಸ್ ಜಾಗ ಸರ್. ಲೀಸ್ ಮೇಲೆ 30 ಲಕ್ಷ ಲೀಸ್ನ ನಾನು ರಿನ್ಯೂವಲ್ ಮಾಡಿಕೊಟ್ಟೆ ಅವಾಗ ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ. ಇಲ್ಲಿ ಕೊಟ್ಟಿರೋದು ಹಾಸ್ಟ್ಲಿಗೆ ಅಂತ ಕೊಟ್ಟಿದ್ದು. ದಯವಿಟ್ಟು ತಮ್ಮ ಕಾಲದಲ್ಲಿ ಏನಾದರೂ ಅವಶ್ಯಕತೆ ಬಿದ್ದಲ್ಲಿ ನಮಗೆ ಹಣದ ಅವಶ್ಯಕತೆ ಸಿಕ್ಕ ಈ ಜಾಗನ ಪರ್ಮನೆಂಟ್ ಮಾಡೋಕ್ಕೆ ಒಂದು ಅವಕಾಶ ಇದೆ ಸರ್. ಲೀಸ್ ಬಿಡ್ಬಿಟ್ಟು ಪರ್ಮನೆಂಟ್ ಆಗಿ ಈ ಜಾಗನ ಕೊಂಡ್ಕೊಳ್ಳೋ ಅಂತ ನಮಗೆ ಹಣದ ಬಲ ತುಂಬ ಇದೆ ಅನ್ಸುತ್ತೆ. ಬಹುಶಃ ನಮ್ಮ ಜನಾಂಗದವರು ಕೊಟ್ಟಿರುವಂಥ ದೇಣಿಗೆ ನೋಡ್ತಾ ಇದ್ರೆ ಈ ಕಟ್ಟಡದ ಜಾಗವನ್ನು ಸ್ವಂತವಾಗಿ ಮಾಡ್ಕೊಳ್ಳೋ ಒಂದು ದೊಡ್ಡ ಒಂದು ಶಕ್ತಿ ನಮ್ಮಲ್ಲಿದೆ. ನಾವು ಯಾವತ್ತು ನಾಮದೇವ್ ಸಿಂಪಿ ಸಮಾಜದ ಭಿಕ್ಷೆ ಬೇಡಲ್ಲ ಸರ್, ನಾವು ಕೇಳಿ ತಿಳ್ಕೊಂತೀವಿ. ನಮಗೂ ಶರಣರಿಗೂ ಭಾಳ ಆತ್ಮೀಯತೆ ಇದೆ ಸರ್. ಮರಾಠಿಗರಿಗೂ ಶರಣರಿಗೂ ಭಾಳ ಆತ್ಮೀಯತೆ ಇದೆ. ಅದು ಹಿಡನ್ ಸೀಕ್ರೆಟ್ ನನಗೆ ಗೊತ್ತಿದೆ. ನಾನೊಬ್ಬ ಶರಣರಿಂದನೇ ಬೆಂಗಳೂರಲ್ಲಿ ಭಾಳ ದೊಡ್ಡ ನಿರ್ಮಾಪಕನಾದೆ, ಕೋಟ್ಯಾಂತರ ದುಡ್ಡು ವ್ಯವಹಾರ ಮಾಡಿದೆ, ಕೋಟಿಗಳು ಕಳೆದೆ ಕೂಡ ನಾನು ಶರಣರ ಬೆನ್ನಿಂದನೇ ನನಗಿದೆ ಅದು. ಈಗಲೂ ಕೂಡ ಕೆಲವು ಹೆಸರಿದೆ, ಹೇಳ್ಬಾರ್ದು. ನನಗೆ ಯಾವತ್ತು ಯಾವಾಗಲೂ ಇದು ಭಾಳ ದೊಡ್ಡ ನಿಮ್ಮ ಕೋಳಿವಾಡ ಫ್ಯಾಮಿಲಿ ಬಗ್ಗೆ I got highest respect. ನಮ್ಮ ಡಾಕ್ಟರ್ ರಂಗನಾಥ್ ಅವ್ರಿಗೆ ಭಾಳ ಆತ್ಮೀಯರು ನಿಮ್ಮ ತಂದೆಯವರು. ನಾನು ಕೂಡ ತಂದೆಯವ್ರ ಹತ್ರ ಭಾಳಷ್ಟು ಹೋಗಿದ್ದೀನಿ ಸರ್. ಅದರಿಂದ ನೇರ ನುಡಿಗಳಿಗೆ ಯಾವತ್ತು ಯಾವಾಗಲೂ ಹಿಂದುಳಿದರ ಬಗ್ಗೆ ತುಂಬ ಗೌರವ ಕೊಟ್ಟು ಕೆಲಸ ಮಾಡುವಂಥ ವ್ಯಕ್ತಿ ನಾಗರಾಜ್ ಯಾದವ್ ಅವರಿಗೆ ಜಾತ್ಯತೀತವಾಗಿ ನೋಡಿ, ಅವರ ಮಡದಿಯವರು ಬೆಳಗಾಮಲ್ಲಿ 15,000 ಜನ ಸ್ಟೂಡೆಂಟ್ಸ್ ಇರುವಂಥ ಸ್ಕೂಲ್ ನಡೆಸ್ತಾ ಇದ್ದಾರೆ. ಮಹಿಳಾ ಮರಾಠ ಮಂಡಳ ಅಂತ ಸ್ಕೂಲ್ ನಡೆಸ್ತಾ ಇರೋದು ಓನರ್ ಅವರೇ. ಅವರು ನಮ್ಮ ಸಂಬಂಧಿಕರೀಗ, ಅವರು ಮರಾಠಿಗರು ಅಂತ ವಿಚಾರ ಹೇಳಿದ್ರು. ಅವ್ರ ಮಿಸಸ್ಸು ಅವ್ರು ಮರಾಠಿಗರು. ಅವ್ರಿಗೆ ಅದಕ್ಕೆ ಹಾಕೋದಕ್ಕೆ ನೋಡಿ ಸರ್, ನಮ್ಮ ಜನಾಂಗದ ಫಂಕ್ಷನ್ ಆಗ್ತಾ ಇದೆ, ದಯವಿಟ್ಟು ಬನ್ನಿ ಅಂದಾಗ ನೀನು ಬರಲೇಬೇಡಪ್ಪ, ನಾನು ಹೋಗಿ ಆ ರೂಮಿಗೆ ಹೋಗ್ಬಿಟ್ಟು ಒಂದು ಇನ್ವಿಟೇಷನ್ ಕಾರ್ಡ್ ಸುಮ್ಮನೆ ಹಾಕಿ ಬಂದಿದ್ದೆ ಅಷ್ಟೇ, ನಿನ್ನೆ ಸಿಕ್ಕಿರಲ್ಲ. ನೋಡಿದ್ದೀನಪ್ಪ ಅಂತ ಬೆಳಗ್ಗೆ ಫೋನ್ ಮಾಡಿದೆ, ನಾವು ಬರಲೇಬೇಕು, CC Patil sir ಬರ್ತಾರೆ, ಕೋಳಿವಾಡ ಸರ್ ಬಂದಿದ್ದಾರೆ, ದಯವಿಟ್ಟು ಸರ್ ನಮ್ಮ ಮುಖ್ಯಮಂತ್ರಿಗಳಂತ CC ಪಡೆದು ಅವರು ಬರ್ತಾರೆ, ನೀವು ಬರ್ತಾರೆ. ದಯವಿಟ್ಟು 1 ಕೋಟಿ ಕೊಡಿಸ್ಬೇಡಿ, 2 ಕೋಟಿ ಕೊಡುವಂಥ ಕೆಲಸ ಮಾಡಿದರೆ ನಮ್ಮೆಲ್ಲ ಸಾಲ ತೀರಿಸ್ಕೊಂಡು ತುಂಬ ಋಣಮುಕ್ತರಾಗ್ತೀವಿ ಅಂತ. ಆ ಪಾಂಡುರಂಗ ವಿಟ್ಲ ನಿಮಗೆ ಮುಂದಿನ ಉಜ್ವಲ ಭವಿಷ್ಯ ಇದೆ. ರಾಜಕಾರಣ ನೀವು ಮಂತ್ರಿಗಳಾಗ್ತೀರಾ, ಕೋಳಿವಾಡು ಮಂತ್ರಿಗಳಾಗಬೇಕು, ಇವರು ಆಗಬೇಕು. ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ ನಾವು ಮರಾಠಿಗರು ಒಮ್ಮೆ ಭಾಷೆ ಕೊಟ್ಟರೆ ಆ ಭಾಷೆನ ಉಳಿಸ್ಕೊಳ್ಳೋಂಥ ಕೆಲಸ ಮಾಡ್ತಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾಗರಾಜ್ ಅವರು ತಮ್ಮ ಇತರರು ಮಾತಾಡಿ.